ಈ ಒಂದು ತಲೆಹೊಟ್ಟಿನ ಸಮಸ್ಯೆ ಅನ್ನೋದು ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರಲ್ಲಿ ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಅದರಲ್ಲೂ ಮಧ್ಯವಯಸ್ಕರಲ್ಲಿ ಹಾರ್ಮೋನಲ್ ಸಮಸ್ಯೆ ಇದ್ದಾಗ ಕೂಡ ಇಂತಹ ಒಂದು ಸಮಸ್ಯೆಯನ್ನು ನೀವು ನೋಡ್ಬೋದು. ಹೌದು, ಹಾಗಿದ್ರೆ ಈ ಒಂದು ತಲೆಹೊಟ್ಟಿನ ಸಮಸ್ಯೆಯಲ್ಲಿ ಏನು ಮಾಡಬೇಕು, ಈ ತಲೆಹೊಟ್ಟು ಯಾಕೆ ಆಗತ್ತೆ, ಹಾಗೆ ಇದರಿಂದ ಪರಿಹಾರ ಯಾವ ರೀತಿಯಲ್ಲಿ ನಾವು ಪಡ್ಕೊಳ್ಬಹುದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, ಸಸ್ಯ ಸಂಜೀವಿನಿ ಪಂಚಕರ್ಮ ಆಸ್ಪತ್ರೆ, ಅಶೋಕವನ, ಗೋಕರ್ಣ. ನೀವು ಈ ಒಂದು ತಲೆಹೊಟ್ಟಿನ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಬೇಕು ಅಂತಂದರೆ ವಿಡಿಯೋವನ್ನು ಕೊನೆ ತನಕ ನೋಡಿ. ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋವನ್ನು ನೋಡ್ತಾ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿದರೆ ನಾವು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಫೇಸ್ಬುಕ್ಕಲ್ಲಿ ನಮ್ಮ ಪೇಜನ್ನು ಇನ್ನೂ ಫಾಲೋ ಮಾಡದೇ ಇದ್ದಲ್ಲಿ ಈಗಲೇ ಫಾಲೋ ಮಾಡಿ. ಹಲವಾರು ಆರೋಗ್ಯ ಸಂಬಂಧಿ ಮಾಹಿತಿಗಳು ಲೈವಲ್ಲಿ ನಿಮಗೆ ಲಭ್ಯ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಅಂದಹಾಗೆ ತಲೆ ಹೊಟ್ಟು ಅಂತಂದರೆ ಏನು? ಫ್ಲೇಕ್ಗಳ ಥರ ಬಿಳಿ ಬಿಳಿಯ ಹೊಟ್ಟಿನಂತಹ ಪದಾರ್ಥ ನಿಮ್ಮ ತಲೆಯ ಚರ್ಮದಿಂದ ಬರುವಂಥದ್ದು. ಸೊ ಈ ತಲೆ ಹೊಟ್ಟು ಅಂದರೆ ಇನ್ನೇನು ಬೇರೆ ಹೊರಗಡೆಯಿಂದ ಪದಾರ್ಥ ಬಂದದ್ದಲ್ಲ, ಇದು ನಿಮ್ಮ ತಲೆಯ ಚರ್ಮವೇ ಬಿಳಿಯ ಹೊಟ್ಟಾದ ರೂಪದಲ್ಲಿ ಹೊರಗೆ ಬೀಳುವಂಥದ್ದು. ನಿಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಾ ಇರುವಂತಹ ಒಂದು ಡೆಡ್ ಸ್ಕಿನ್ ಅಂತ ಏನು ಹೇಳ್ತೀವಿ, ಅದೇ ರೀತಿ ನಮ್ಮ ತಲೆಯಲ್ಲಿ ಕೆಲವೊಂದು ಇನ್ಫೆಕ್ಷನ್ಸ್ಗಳ ಕಾರಣದಿಂದ, ಇನ್ಫ್ಲಮೇಷನ್ಸ್ಗಳ ಕಾರಣದಿಂದ ಅಥವಾ ಮೈಕ್ರೋ ಆರ್ಗ್ಯಾನಿಸಮ್ಸ್ಗಳ ಕಾರಣದಿಂದಾಗಿ ನಮ್ಮ ತಲೆಯ ಚರ್ಮದಲ್ಲಿ ಈ ಹೊಟ್ಟು ಉತ್ಪತ್ತಿ ಆಗತ್ತೆ. ಈ ಹೊಟ್ಟು ಉತ್ಪತ್ತಿ ಆಗಲಿಕ್ಕೆ ಮೊಟ್ಟ ಮೊದಲನೇ ಕಾರಣ ಬೆವರು ಹಾಗೂ ಸ್ವಚ್ಛತೆ ಇಲ್ಲದೆ ಇರೋದು. ನಮ್ಮ ತಲೆಯನ್ನು ನಾವು ಸ್ವಚ್ಛವಾಗಿಟ್ಕೊಂಡ್ರೆ, ಹಾಗೆ ಈ ಬೆವರು, ಆ ಎಣ್ಣೆ ಮತ್ತು ಈ ಹೊಲಸು ಕಲ್ಮಶಗಳು ಮಿಕ್ಸ್ ಆಗದೆ ಇದ್ದ ಹಾಗೆ ನಾವು ನೋಡಿಕೊಂಡ್ರೆ ತಲೆಹೊಟ್ಟಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ತಲೆಹೊಟ್ಟು ಸಮಸ್ಯೆಯಿಂದ ಬಳಲ್ತಾ ಇರೋರು ಮೊಟ್ಟ ಮೊದಲನೇದಾಗಿ ನೆನ್ಪಿಟ್ಕೊಳ್ಬೇಕಾಗಿದ್ದೇನು, ವಾರದಲ್ಲಿ ಕನಿಷ್ಠ 2 ಬಾರಿ ಆದರೂ ನೀವು ತಲೆ ಸ್ನಾನವನ್ನು ಮಾಡಲೇಬೇಕು. ಮತ್ತು ಎರಡನೇದಾಗಿ, ತಲೆ ಸ್ನಾನ ಮಾಡುವ ಬದಲು ನಿಮ್ಮ ಮನೆಯಲ್ಲೇ ಸಿಗುವಂತಹ ಬೇವಿನ ಎಲೆಯನ್ನು ಅಥವಾ ಸೀತಾಫಲ ಹಣ್ಣನ್ನು ತಂದಾಗ ಆ ಸೀತಾಫಲ ಹಣ್ಣಿನ ಪುಡಿ ಏನಿರುತ್ತಲ್ವ, ಆ ಹಣ್ಣಿನ ಬೀಜ, ಆ ಬೀಜವನ್ನು ಒಣಗಿಸಿ ಸ್ವಲ್ಪ ರೋಸ್ಟ್ ಮಾಡಿ ಪೌಡರ್ ಮಾಡಿಟ್ಕೊಂಡ್ರೆ ಆ ಪೌಡರ್ ಹಾಗೂ ಹುಳಿ ಹುಳಿಯಾದ ಮೊಸರನ್ನು ಮಿಕ್ಸ್ ಮಾಡಿ ತಲೆಗೆ ಪ್ಯಾಕನ್ನು ಹಾಕಿ ನಂತರದಲ್ಲಿ ತಲೆ ಸ್ನಾನವನ್ನು ಮಾಡೋದ್ರಿಂದ ನಾವು ಈ ಒಂದು ಹೊಟ್ಟಿನಿಂದ ಸಂಪೂರ್ಣವಾಗಿ ಮುಕ್ತಿಯನ್ನು ಪಡೆಯೋಕ್ಕಾಗತ್ತೆ. ಮೊಟ್ಟ ಮೊದಲನೇದಾಗಿ ತಲೆಗೆ ವಾರಕ್ಕೆ 2 ಬಾರಿ ಆದರೂ ತಲೆ ಸ್ನಾನವನ್ನು ಮಾಡಬೇಕು. ಹಾಗೆಯೇ ಅತಿಯಾದ ಬೆವರು ಅಥವಾ ನೀವು ಅತಿಯಾಗಿ ವ್ಯಾಯಾಮ ಮಾಡಿದಾಗ ಅಥವಾ ತುಂಬ ಬಿಸಿಲಿನಲ್ಲಿ ಕೆಲಸ ಮಾಡಿದಾಗ ಅವತ್ತಿನ ದಿನ ನಿಮ್ಮ ತಲೆಯನ್ನು ಸ್ನಾನ ಮಾಡಲಿಕ್ಕೆ ಮರೆಯಲೇಬಾರ್ದು. ಯಾವಾಗ ಆ ಬೆವರು ನಿಮ್ಮ ತಲೆಯಲ್ಲೇ ಕೂತ್ಕೊಳ್ಳುತ್ತೋ ಅಥವಾ ಕೆಲವೊಂದು ಸತಿ ವಾರಾನುಗಟ್ಟಲೆ 8-10 ದಿನಗಳ ಕಾಲ ನೀವು ತಲೆಯನ್ನು ಸ್ವಚ್ಛ ಮಾಡಲಿಕ್ಕೆ ಮರೆತು ಬಿಡ್ತೀರೋ ಆಗ ಈ ತಲೆಯಲ್ಲಿ ಹೊಟ್ಟಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತು ಅಷ್ಟೇ ಅಲ್ಲದೆ ಅತಿಯಾದ ಎಣ್ಣೆಯ ಪದಾರ್ಥ, ಜಿಡ್ಡಿನ ಅಂಶ ಇರುವಂಥದ್ದು, ಫ್ರೈಡ್ ಫುಡ್ಡನ್ನು ಜಾಸ್ತಿ ತಿನ್ನೋರಲ್ಲಿ ಕೂಡ ತಲೆ ಹೊಟ್ಟು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ನೀವೇನಾದರೂ ಅತಿಯಾದ ಫ್ರೈಡ್ ಫುಡ್ಡನ್ನು ತಿಂತಾ ಇದ್ದೀರಾ, ಅದರ ಜೊತೆಯಲ್ಲಿ ತಲೆ ಹೊಟ್ಟಿನಿಂದನೂ ಬಳಲ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಿಮ್ಮ ಆಹಾರದಲ್ಲಿ ಎಲ್ಲ ಜಿಡ್ಡಿನ ಅಂಶಗಳನ್ನು ಕಡಿಮೆ ಸೇವನೆ ಮಾಡಿ, ಎಲ್ಲ ರೀತಿಯ ಫ್ರೈಡ್ ಫುಡ್ಡನ್ನು ಅವಾಯ್ಡ್ ಮಾಡಿ.
ಆಗ ನಿಮಗೆ ಈ ಒಂದು ತಲೆ ಹೊಟ್ಟಿನಿಂದ ಮುಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಆಗುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ನಾವೇ ತಯಾರಿಸುವಂಥ ಒಂದು ಕೆ ಆಯಿಲ್ ಅನ್ನುವಂಥದ್ದು ಏನಿದೆ ಅದು ತಲೆ ಹೊಟ್ಟಿನಲ್ಲಿ ತುಂಬ ಅದ್ಭುತವಾದ ಒಂದು ಪರಿಣಾಮವನ್ನು ಕೊಡುತ್ತೆ. ಇಲ್ಲೇ ನಮ್ಮಲ್ಲಿಯೇ ಬೆಳೆದಂತಹ ಔಷಧಿ ವನದಲ್ಲಿ ತಯಾರಿಸಿದಂತಹ ತಾಜಾ ಗಿಡಮೂಲಿಕೆಗಳಿಂದ ಹಾಗೂ ಗಾಣದಿಂದ ತಯಾರಿಸಿದ ಎಣ್ಣೆಯಿಂದ ಮಾಡಿದಂತಹ ಈ ಒಂದು ಕೆ ಆಯಿಲ್ ನಿಮ್ಮ dandruff ಗಳಿಗೆ ಒಂದು ಫುಲ್ ಸ್ಟಾಪನ್ನು ಹಾಕಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವೊಂದು ಸತಿ dandruff ತೀರಾ ಅತಿಯಾದ ಪ್ರಮಾಣದಲ್ಲಿದ್ದಾಗ ಕೇವಲ ಔಷಧಿಗಳು ಸಾಕಾಗಲ್ಲ, ಅಂದರೆ ಹಚ್ಚಲಿಕ್ಕೆ ಅಷ್ಟೇ ಸಾಕಾಗಲ್ಲ, ಹೊಟ್ಟೆಗೆ ಕೂಡ ಔಷಧಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಹೀಗೆ ನಿಮ್ಮ ಆರೋಗ್ಯ ಸಂಬಂಧಿ ಹಲವಾರು ರೀತಿಯ ಸಮಸ್ಯೆಗಳಿಗೆ ನೀವು ಇಲ್ಲೇ ಬಂದು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ನಾಡಿ ಪರೀಕ್ಷೆಯನ್ನು ಮಾಡಿಸ್ಕೊಳ್ಬೋದು. ಪಂಚಕರ್ಮ ಚಿಕಿತ್ಸೆಯನ್ನು ಇಲ್ಲೇ ಉಳಿದು ವಸತಿ ಇದ್ದು ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳುವಂತಹ ಎಲ್ಲ ಸೌಲಭ್ಯಗಳು ನಮ್ಮ ಸಸ್ಯ ಸಂಜೀವಿನಿಯಲ್ಲಿದೆ. ಮುದ್ದಾದ ಗೋಶಾಲೆ, ಸುತ್ತಲೂ 650ಕ್ಕೂ ಹೆಚ್ಚಿನ ಔಷಧಿ ಸಸ್ಯ ವನವನ್ನು ನಾವು ಇಲ್ಲಿ ಹೊಂದಿದ್ದೇವೆ. ಹಾಗೆ ಸಾವಯವವಾದ ಕೃಷಿ ಪದ್ಧತಿಯನ್ನು ಫಾಲೋ ಮಾಡ್ತಾ ಇದ್ದೇವೆ. ನಿಮ್ಮ ಚಿಕಿತ್ಸೆಗೆ ಇದೊಂದು ಅತ್ಯಂತ ಸೂಕ್ತವಾದ ಸ್ಥಳ ಅಂತ ನಾನು ಹೇಳಬಲ್ಲೆ. ಆದರೆ ದೂರದಲ್ಲಿದ್ದವರು ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದವರು ನೀವು ನಮ್ಮನ್ನು ಆನ್ಲೈನ್ ಕನ್ಸಲ್ಟೇಷನ್ ಮೂಲಕ ಕೂಡ ನಮ್ಮ ಜೊತೆಯಲ್ಲಿ ಕನ್ಸಲ್ಟೇಷನನ್ನು ತೆಗೆದುಕೊಂಡು ನಿಮ್ಮ ಆರೋಗ್ಯದ ಸಮಸ್ಯೆಗೆ ಔಷಧಿಯನ್ನು ಇಲ್ಲಿಂದ ಅಲ್ಲಿಗೆ ತರಿಸಿಕೊಳ್ಳಬಹುದು. ಹೀಗೆ ಇನ್ನಷ್ಟು ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.